ಒಂದು ಹಳ್ಳಿಯಲ್ಲಿ ಬಸವಯ್ಯ ಎಂಬ ಬಡ ರೈತ ವಾಸಿಸುತ್ತಿದ್ದ. ಅವನಿಗಿರುವುದು ಕೇವಲ ಎರಡು ಎಕರೆ ಜಮೀನು ಮತ್ತು ಚಿಕ್ಕ ಮನೆ. ಆ ಜಮೀನಿನಿಂದ ಬಂದ ಆದಾಯದಿಂದಲೇ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ. ಆದರೆ ಪ್ರಕೃತಿಯ ಮೇಲೆ ಅವಲಂಬಿತವಾದ ಅವನ ಜೀವನ ಯಾವಾಗಲೂ ಒಂದೇ ರೀತಿ ಇರಲಿಲ್ಲ. ಒಂದು ವರ್ಷ ಮಳೆ ಸರಿಯಾಗಿ ಬರಲಿಲ್ಲ. ಬೆಳೆ ಸಂಪೂರ್ಣವಾಗಿ ನಾಶವಾಯಿತು. ಸಾಲ ಹೆಚ್ಚಾಯಿತು. ಊರಿನವರು ಬಸವಯ್ಯನನ್ನು ನೋಡಿ, ಇನ್ನೂ ಕೃಷಿ ಬಿಟ್ಟು ಬೇರೆ ಕೆಲಸ ಮಾಡು ಎಂದು ಸಲಹೆ ನೀಡಿದರು. ಆದರೆ ಬಸವಯ್ಯನಿಗೆ ತನ್ನ ಭೂಮಿಯ ಮೇಲೆ ಅಪಾರ ನಂಬಿಕೆಯಿತ್ತು. ಈ ಮಣ್ಣು ನನ್ನನ್ನು ಸಾಕಿದೆ, ನಾನು ಇದನ್ನು ಬಿಟ್ಟು ಹೋಗಲ್ಲ ಎಂದು ನಿರ್ಧರಿಸಿದ. ಅವನು ಹಳೆಯ ಬೀಜಗಳನ್ನು ಸಂಗ್ರಹಿಸಿ ಸಾವಯವ ಕೃಷಿ ಮಾಡಲು ಶುರುಮಾಡಿದ. ಹಸುವಿನ ಗೊಬ್ಬರ ಬಳಸಿಕೊಂಡು ಜಮೀನಿಗೆ ಜೀವ ತುಂಬಿದ. ಜೊತೆಗೆ ಕೂಲಿ ಕೆಲಸ ಮಾಡಿ ಮನೆಯ ಖರ್ಚನ್ನು ನಿಭಾಯಿಸಿದ. ಕಷ್ಟ ಎಷ್ಟೇ ಇದ್ದರೂ ಅವನು ಹೋರಾಟ ನಿಲ್ಲಿಸಲಿಲ್ಲ. ಮುಂದಿನ ವರ್ಷ ಮಳೆ ಚೆನ್ನಾಗಿ ಬಂತು. ಬೆಳೆ ಸಮೃದ್ಧವಾಗಿ ಬೆಳೆಯಿತು. ಬಸವಯ್ಯನ ಪರಿಶ್ರಮ ಫಲ ನೀಡಿತು. ಸಾಲ ತೀರಿತು, ಮನೆಯಲ್ಲೂ ನೆಮ್ಮದಿ ಮರಳಿತು. ಆ ದಿನದಿಂದ ಬಸವಯ್ಯ ಊರಿನವರಿಗೆ ಒಂದು ಪಾಠವಾದ. ಶ್ರಮ, ಸಹನೆ ಮತ್ತು ಭೂಮಿಯ ಮೇಲಿನ ನಂಬಿಕೆ ಇದ್ದರೆ ಬಡತನವೂ ಸೋಲುತ್ತದೆ.